Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೊನೆಯ ಕಾರ್ತಿಕ ಸೋಮವಾರದ ವಿಡಿಯೋನ ಮಾಡ್ತಾಯಿದ್ದೀನಿ. ಕೊನೆಯ ಕಾರ್ತಿಕ ಸೋಮವಾರ ದಿವಸ ನಾವು ಏನೇನೆಲ್ಲ ಒಂದು ಕೆಲಸಗಳನ್ನು ಮಾಡಬೇಕು, ಆ ಕೆಲಸಗಳನ್ನು ಮಾಡಿದ್ದೇ ಆದರೆ ನಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಬದಲಾವಣೆಗಳನ್ನು ನಾವು ಕಾಣ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಕಾರ್ತಿಕ ಮಾಸ ಅನ್ನುವಂಥದ್ದು ಶಿವನಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥ ಮಾಸ ಅಂತಲೇ ಹೇಳಬಹುದು. ಈ ಒಂದು ಕಾರ್ತಿಕ ಮಾಸದಲ್ಲಿ ಕೊನೆಯ ಸೋಮವಾರ ಯಾರೆಲ್ಲ ಒಂದು ಕಾರ್ತಿಕ ಮಾಸದಲ್ಲಿ ಇಲ್ಲ ನಮ್ಮ ಕೈನಲ್ಲಿ ಆಗಿಲ್ಲ, ಹಲವಾರು ಕಾರಣಗಳು ಇರಬಹುದು. ಹೆಂಗಸರಿಗೆ ಮಂತ್ಲಿ ಪ್ರಾಬ್ಲಮ್ ಇರ್ಬೋದು, ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಏನಾದ್ರು ಸೂತ್ಕಗಳಿರ್ಬೋದು, ಏನೇ ಒಂದು ಇರಬಹುದು. ಈ ಒಂದು ಈ ತಿಂಗಳು ಪೂರ ನಿಮ್ಮ ಕೈನಲ್ಲಿ ದೀಪಾರಾಧನೆ ಮಾಡೋಕ್ಕಾಗಿಲ್ಲ ಅಂತಂದರೂ ಪರವಾಗಿಲ್ಲ, ಈ ಒಂದು ಕೊನೆಯ ಕಾರ್ತಿಕ ಸೋಮವಾರ ದಿವಸ ನೀವು ದೀಪಾರಾಧನೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದು ದಿವಸನೂ ಸಹ ನೀವು ಶಿವನಿಗೆ ಆರಾಧನೆಯನ್ನು ಮಾಡಿದ್ರೆ ತಿಂಗಳ ಪೂರ್ತಿ ಮಾಡಿರುವಂಥ ಫಲಗಳು ನಮಗೆ ದೊರೆಯುತ್ತೆ ಅಂತಲೇ ಹೇಳಬಹುದು. ನಮ್ಮ ಪೂರ್ವಜನ್ಮದ ಕರ್ಮಗಳು ಕೂಡ ಒಂದು ಈ ದೀಪ ಯಾವ ರೀತಿಯಲ್ಲಿ ಉರಿತಾ ಇರುತ್ತೋ ಆ ದೀಪ ಉರಿತಾ ಇದ್ದಂಗೆ ನಮ್ಮ ಒಂದು ಪಾಪಗಳು ಮತ್ತು ಕರ್ಮಗಳು ನಮಗೆ ಗೊತ್ತಿಲ್ಲದೇನೆ ನಮ್ಮನ್ನು ಬಾಧಿಸ್ತಾ ಇರುತ್ತೆ. ಅಂಥದ್ದು ಎಲ್ಲ ನಮಗೆ ಅದು ದೀಪದ ಜ್ಯೋತಿನಲ್ಲಿ ನಮ್ಮ ಒಂದು ಪಾಪ ಕರ್ಮಗಳು ಭಸ್ಮವಾಗುತ್ತೆ ಅಂತಲೇ ಹೇಳಬಹುದು. ಮತ್ತು ಯಾವ್ಯಾವ ದೀಪಗಳನ್ನು ಹಚ್ಚಿದರೆ ಏನೇನು ನಮಗೆ ಫಲಗಳನ್ನೋದನ್ನು ಮೊದಲಿಗೆ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ನೀವು ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡಿದ್ದೇ ಆದರೆ ನಿಮಗೆ ಮನೆಯಲ್ಲಿ ಹಣದ ಸಮಸ್ಯೆ ಆಗಿರ್ಬೋದು, ಕೊಟ್ಟಿರುವಂಥ ಸಾಲಗಳಾಗಿರಬಹುದು, ಮತ್ತು ನಮ್ಮನೆಗೆ ಎಷ್ಟೇ ದುಡಿದ್ರೂ ಕೂಡ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನುವಂಥವ್ರು ಆಗಿರಬಹುದು. ನೀವು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಮೇಲೆದೆಲ್ಲ ಜುಟ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡು ಒಂದು ಅಡಿಕೆ ತಟ್ಟೆನ ತೆಗೆದುಕೊಂಡು ನೀವು ಮನೇಲಾದರೂ ಮಾಡ್ಬೋದು, ದೇವಸ್ಥಾನದಲ್ಲ ಮಾಡಬಹುದು. ಈ ತೆಂಗಿನಕಾಯಿ ದೀಪಾರಾಧನೆ ಮನೆಯಲ್ಲೂ ಸಹ ನಾವು ದೇವ್ರ ಮುಂದೆ ಸಹ ಬೆಳಗಬಹುದು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಡಿಕೆ ತಟ್ಟೆಗೆ ಸ್ವಲ್ಪ ನೀರನ್ನು ನೀವು ನೆಲದ ಮೇಲೆ ಹಚ್ಚುತ್ತೀವಿ ಅಂದರೆ ಫಸ್ಟು ನೀವು ನೀರನ್ನು ಚುಮ್ಕಿಸ್ಬಿಟ್ಟು ರಂಗೋಲಿಯನ್ನು ಹಾಕಬೇಕು. ಅಷ್ಟದಳ ಪದ್ಮ ಆಗಿರಬಹುದು, ಇಲ್ಲ ಅಂದರೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಸಣ್ಣದಾಗಿ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿ ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಳ್ಬೇಕು. ತಟ್ಟೆ ಮೇಲೆ 3 ಹಿಡಿ ಅಕ್ಕಿಯನ್ನು ಹಾಕಬೇಕು. ಹಾಕಿ ಅದರ ಮೇಲೆ ನೀವು ಕಾಯನ್ನು ಒಡ್ಕೊಂಡಿರ್ತೀವಲ್ಲ, ತೆಂಗಿನಕಾಯಿ ದೀಪ ಹಚ್ಚೋರಿಗೆ ನಾನು ಹೇಳ್ತಾ ಇರುವಂಥದ್ದು. ತೆಂಗಿನಕಾಯಿ ಬಟ್ಲುಗಳನ್ನು ಇಟ್ಬಿಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ಬತ್ತಿ ಎರಡೆರಡು ಎಳೆಯ ಬತ್ತಿಯನ್ನು ಹಾಕಿ ನೀವು ನಿಮ್ಮ ಮನೆ ದೇವರಿಗೆ ಆರಾಧನೆಯನ್ನು ಮಾಡಬೇಕು. ಶಿವನನ್ನು ಸಹ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು, ಶಿವ ಅಪ್ಪ ನಿನಗೆ ಅರ್ಪಿಸ್ತಾ ಇದ್ದೀನಿ, ನಂದು ಈ ರೀತಿ ಕರ್ಮಗಳು ಇದೆ, ನಂದು ಕೊಟ್ಟಿರುವಂಥ ದುಡ್ಡು ಬಂದಿಲ್ಲ ಅಂಥೇಳಿ ನೀವು ಆ ಒಂದು ನಿಮ್ದು ಏನೇ ಒಂದು ಇರಬಹುದು, ಒಬ್ಬೊಬ್ರದ್ದು ಒಂದೊಂದು ರೀತಿ ಸಮಸ್ಯೆ ಇರುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ, ಈ ದೀಪಾರಾಧನೆಯನ್ನು ನೀವು ಮಾಡಬಹುದು. 365 ಬತ್ತಿನೂ ಸಹ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನೂ ಸಹ ನೀವು ಮನೆಯಲ್ಲೂ ಮಾಡಬಹುದು, ಮತ್ತು ನೀವು ದೇವಸ್ಥಾನಕ್ಕೂ ಸಹ ಹೋಗಿ ಮಾಡಬಹುದು. 365 ಬತ್ತಿ ದೇವಸ್ಥಾನಗಳಲ್ಲಾದರೆ ಅಲ್ಲೇ ಪಕ್ಕದಲ್ಲಿ ಮಾರ್ತಾ ಇರ್ತಾರೆ. ಹಣತೆ, ಅಡಿಕೆ ತಟ್ಟೆ, ಅಕ್ಕಿ ಸಮೇತ ಮಾರ್ತಾ ಇರ್ತಾರೆ. ನೀವು ಅಕ್ಕಿಯನ್ನು ಮನೆಯಿಂದ ತೆಗೆದುಕೊಂಡು ಹೋಗಿ, ಅರಿಶಿನ, ಕುಂಕುಮ ನಿಮ್ಮ ಮನೇಲಿ ಏನಿದೆ ಅದನ್ನು ತೆಗೆದುಕೊಂಡು ಹೋಗಿ ನೀವು ದೇವರಿಗೆ ಒಂದು 3 ಪ್ರದಕ್ಷಿಣೆಯನ್ನು ಹಾಕಿ ನಿಮ್ದು ಏನೇ ಒಂದು ಇದ್ದರೂ ಕೂಡ ಅದರಲ್ಲಿ ಕಡಿಮೆ ಆಗುತ್ತೆ. ಮತ್ತು ಬೆಟ್ಟದ ನೆಲ್ಲಿಕಾಯಿ 365 ರೀತಿಯ ಬತ್ತಿ ನಾನು ಹಚ್ಚೋದ್ರಿಂದ ನಾನು ವೀಡಿಯೋನ ಮಾಡಿದ್ದೀನಿ, ಅದನ್ನು ವೀಡಿಯೋನ ನೋಡ್ಕೊಳ್ಳಿ. ಅದರಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳಿದ್ದೀನಿ. ಇಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ತೋರಿಸ್ತಾ ಇದ್ದೀನಿ. ಸಾಕ್ಷಾತ್ ಶಿವ ಪಾರ್ವತಿಯ ಒಂದು ಸಂಕೇತವಾಗಿರುತ್ತೆ ದೀಪಾರಾಧನೆ. ನೀವು ಇವತ್ತಿನ ದಿವಸ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಸಹ ನೀವು ಮನೆಯಲ್ಲೂ ಸಹ ಮಾಡ್ಬೋದು, ದೇವಸ್ಥಾನಕ್ಕೂ ಸಹ ತೆಗೆದುಕೊಂಡು ಹೋಗಬಹುದು. ಮತ್ತು ಬೆಲ್ಲದ ದೀಪಾರಾಧನೆಯನ್ನು ಸಹ ನೀವು ಮಾಡಬಹುದು. ನೋಡಿ, 365 ಬತ್ತಿಯ ದೀಪವನ್ನು ನೀವು ಮನೆಯಲ್ಲಿ ಬೆಳಗಿಸೋದಾದರೆ ಇಲ್ಲಿ ನಾನು ಫೋಟೋ ಹಾಕಿದ್ದು ನೋಡಿ. ಈ ರೀತಿಯಲ್ಲಿ ನೀವು ಪೂಜೆಯನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮತ್ತು ನೀವು ಬೆಲ್ಲದಚ್ಚು ನಿಮ್ಮ ಒಂದು ಅನುಕೂಲ ಇಟ್ಟರೆ ಇಡಬಹುದು, ಇಲ್ಲ ಅಂದರೆ ತಾಂಬೂಲ, ಗೆಜ್ಜೆ ವಸ್ತ್ರ ಎಲ್ಲ ಕಂಪಲ್ಸರಿಯಾಗಿ ಹಾಕಲೇಬೇಕಾಗುತ್ತೆ. ಮತ್ತು ನೋಡಿ, ನೀವು ನಿಮ್ಮ ಕೈನಲ್ಲಿ ನೋಡಿ, ಏನೂ ನಮ್ಮ ಕೈಲಿ ದೀಪ ಹಚ್ಚೋದಕ್ಕೂ ಆಗೋದಿಲ್ಲ, ನಮ್ಮ ಕೈಯಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೂ ಆಗೋದಿಲ್ಲ ಅನ್ನೋ ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಶಿವಲಿಂಗ ಇತ್ತು ಅಂತಂದರೆ ನೀವು ಶಿವಲಿಂಗಕ್ಕೆ ಶುದ್ಧವಾಗಿರುವಂಥ ನೀರನ್ನು ತೆಗೆದುಕೊಂಡು ಆ ಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಿ. ಜಲಾಭಿಷೇಕವನ್ನು ಮಾಡೋದ್ರಿಂದ ನಿಮ್ಮ ದಾಂಪತ್ಯದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದು ನಿವಾರಣೆಯಾಗಿ ಸತಿಪತಿ ಇಬ್ಬರು ಅನ್ಯೋನ್ಯವಾದ ರೀತಿಯಿಂದ ಇರ್ತಾರೆ ಅಂತಲೇ ಹೇಳಬಹುದು. ನೋಡಿ, ಇಲ್ಲ ನಮ್ಮ ಕೈಯಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ ಇದೆ ಅಂತಂದರೆ, ಇಲ್ಲ ನಮ್ಮ ಮನೇಲಿ ದೀಪ ಹಚ್ಚುವಂಥ ಪದ್ಧತಿ ಇಲ್ಲ, ನಾವೇನು ಮಾಡಬೇಕು ಅಂದರೆ, ನೀವು ಪರವಾಗಿಲ್ಲ ದೇವಸ್ಥಾನಕ್ಕೆ ಹೋಗ್ತಿರಲ್ವ, ಹೋಗೋವಂಥ ಸಂದರ್ಭದಲ್ಲಿ ಬಿಲ್ಪತ್ರೆ ಕಾಯಾಗಿರ್ಬೋದು, ಬಿಲ್ಪತ್ರೆಯ ಒಂದು ಎಲೆಗಳು ಸಿಗುತ್ತೆ. ಶಿವನಿಗೆ ಅದನ್ನು ಕೊಟ್ಟು, ಶಿವನ ದೇವಸ್ಥಾನಕ್ಕೆ ಕೊಟ್ಟು ಒಂದು ನಮಸ್ಕಾರವನ್ನು ಹಾಕ್ಕೊಂಡು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಅಲ್ಲಿ ನೀವು ಬನ್ನಿ. ಆವಾಗೂ ಅಷ್ಟೇ ನಮ್ದು ಏನೇ ಒಂದು ಅನಾರೋಗ್ಯದ ಬಾಧೆ ಇದ್ದರೂ ಸಹ ನಿಮ್ಮದು ಕಡಿಮೆ ಆಗುತ್ತೆ. ನಮ್ಮ ಕೈನಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಂಥವ್ರು ನೀವು ಸ್ನಾನವನ್ನು ಮಾಡ್ತೀರಲ್ವ, ಸ್ನಾನದ ನೀರಿಗೆ ಸ್ವಲ್ಪ ಗಂಜಳ, ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಈ ಬಿಲ್ಪತ್ರೆಯ ಎಲೆಯನ್ನು ಸ್ವಲ್ಪ ಹಾಕ್ಬಿಟ್ಟು ಶಿವನನ್ನು ಸ್ಮರಿಸಿ ಸ್ನಾನವನ್ನು ಮಾಡ್ಕೊಳ್ಳಿ. ನಿಮ್ಮದು ಒಂದು ಏನೇ ಒಂದು ಅನಾರೋಗ್ಯದ ಬಾಧೆ ಆಗಿರ್ಬೋದು ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು. ಮತ್ತು ನೀವು ಶಿವನ ದೇವಸ್ಥಾನಕ್ಕೆ ಹೋದಾಗ ಶಿವನ ಎದುರುಗಡೆಗೆ ನಂದಿ ಇರ್ತಾನೆ. ನಿಮ್ದು ಏನಾನ ಒಂದು ಕೋರಿಕೆಗಳಿದ್ದರೆ, ನೀವು ಒಂದು ಸೈಟ್ ತೊಗೊಳ್ಬೇಕು, ಮನೆ ಕಟ್ಟಬೇಕು, ಆ ರೀತಿ ಇದ್ದರೆ ನೀವು ನಂದಿಯಲ್ಲಿ ನಿಮ್ಮ ಒಂದು ಸಂಕಲ್ಪವನ್ನು ನಂದಿಗೆ ಹೇಳಿ ಶಿವನಿಗೆ ನನ್ನ ಸಂದೇಶವನ್ನು ತಲುಪಿಸು ಅಂಥೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಬನ್ನಿ. ನಿಮ್ಮದು ಮತ್ತು ಆಚೆ ಕಡೆ ಏನಾನ ದೇವಸ್ಥಾನ ಹತ್ರಕ್ಕೆ ಶಿವಲಿಂಗ ಇದ್ದರೆ ಅಲ್ಲಿ ಜಲಾಭಿಷೇಕವನ್ನು ಮಾಡಿ ಪೂಜೆಯನ್ನು ಸಲ್ಲಿಸುವಂಥದ್ದು ಒಂದೊಂದು ದೇವಸ್ಥಾನಗಳಲ್ಲಿ ಕೊಟ್ಟಿರ್ತಾರೆ, ಒಂದೊಂದು ದೇವಸ್ಥಾನಗಳಲ್ಲಿ ಕೊಟ್ಟಿರಲ್ಲ. ನೀವು ಯಾವ ಥರ ಅಲ್ಲಿ ಹೋಗಿರ್ತೀರೋ ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕ್ಕೊಂಡು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಬನ್ನಿ. ಕಾರ್ತಿಕ ಸೋಮವಾರ ದಿವಸ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ದೀಪ ಹಚ್ಚು ಬಂದ್ರಂತೂ ಇನ್ನೂ ತುಂಬ ನಮಗೆ 100 ಪೂರ್ವಜರ ಪುಣ್ಯ ಅನ್ನುವಂಥದ್ದು ಫಲ ದೊರೆಯುತ್ತೆ ಅಂತಲೇ ಹೇಳ್ಬೋದು. ನಾನು ಕೊಟ್ಟಿರೋಂಥ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.